ಚೆನ್ನಾಗಿತ್ತಣ್ಣ.
ಏನ್ ಇಷ್ಟ ಆಯ್ತಣ್ಣ ಸಿನಿಮಾದಲ್ಲಿ?
ಅವ್ರದ್ದು ಫೀಲಿಂಗು ಸ್ವಲ್ಪ ಇದಾಯಿತು. ಅವ್ರದ್ದು ಒಳ್ಳೆ ಒಳ್ಳೆ ಯಾರು ತಪ್ಪು ಮಾಡಬಾರ್ದು, ಆ ಥರ ತಪ್ಪು ಮಾಡಿರೋದಕ್ಕೆ ಅವರು ಕೊಲೆ ಮಾಡ್ಕೊ ಬಂದಿರೋದು ಅನ್ನೋದು ಒಂದು ತುಂಬ ಇಷ್ಟ ಆಯಿತು.
Thanks ಅಣ್ಣ.
ಓಕೆ.
ಚೆನ್ನಾಗಿತ್ತು, ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿತ್ತು, ಮೂವಿ ಇಂಟ್ರೆಸ್ಟ್ ಸ್ಟೋರಿ ಎಲ್ಲ ಚೆನ್ನಾಗಿತ್ತು.
ಸೋನಲ್ ಅವರೆಲ್ಲ ಈ ಕಾಂಬಿನೇಷನ್ ಹೇಗೆ ಬಂದಿದೆ? ಸೋನಲ್ ಮೇಡಮ್ ಅಜಯ್ ಸರ್ ಚೆನ್ನಾಗಿ ಬಂದಿದೆ.
ತುಂಬ ತುಂಬ ಚೆನ್ನಾಗಿ ಬಂದಿದೆ.
ಇಷ್ಟ ಆಯ್ತಾ ಸಿನಿಮಾ ಎಲ್ಲ?
ಹಾಂ, ಇಷ್ಟ ಆಯಿತು.
ಫ್ಯಾಮಿಲಿ ಎಲ್ಲ ನೋಡ್ಬೋದಾ?
ಹಾಂ, ಫ್ಯಾಮಿಲಿ ಎಲ್ಲ ನೋಡ್ಬೋದು.
ಫ್ಯಾಮಿಲಿ.
ತುಂಬಾ ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ ಸರ್. ಸಾಂಗ್ ತುಂಬಾ ಚೆನ್ನಾಗಿದೆ ಸರ್. ಸಾಂಗ್ ತುಂಬಾ ಇಷ್ಟ ಆಯ್ತು ಸರ್. ಸಾಂಗ್ ತುಂಬಾ ಇಷ್ಟ ಆಯ್ತು. ಅದು ಲವ್ ಸ್ಟೋರಿ ತುಂಬಾ ಇಷ್ಟ ಆಯ್ತು ಸರ್.
ಚೆನ್ನಾಗಿದೆ ಸರ್, ಮೂವಿ ಚೆನ್ನಾಗಿದೆ, ನೋಡ್ಬೋದು ಸರ್. ಎಲ್ಲ ಮೋಸ ಇಲ್ಲ, ಚೆನ್ನಾಗಿದೆ, ನೋಡ್ಬೋದು. ಎಮೋಷನ್ ಆಗಿದೆ, ಚೆನ್ನಾಗಿದೆ, ನೋಡ್ಬೋದು ಸರ್. ಎಮೋಷನ್ ಇಷ್ಟ ಆಯಿತು, ಫೈಟ್ ಇಷ್ಟ ಆಯಿತು, ಒಂದು ಆ್ಯಕ್ಟಿಂಗ್ ಕೂಡ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿತ್ತು. ಅಣ್ಣ ತಂಗಿ ಸೆಂಟಿಮೆಂಟು, ತಾಯಿ ಸೆಂಟಿಮೆಂಟ್ ಚೆನ್ನಾಗಿದೆ, ಆ್ಯಕ್ಟಿಂಗು ಚೆನ್ನಾಗಿದೆ, ಒಂದ್ಸಲ ನೋಡ್ಬೋದು ಬ್ರೋ.
ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು ಮೂವಿ. ಅಣ್ಣ ತಂಗಿ ಒಂದಾದ್ರು ಲಾಸ್ಟ್ ಅಲ್ಲಿ, ಅದು ತುಂಬಾ ಇಷ್ಟ ಆಯ್ತು. ಎಲ್ಲರೂ ಬಂದು ನೋಡ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ಅಣ್ಣ ತಂಗಿ ಲಾಸ್ಟ್ ಅಲ್ಲಿ ಒಂದಾದ್ರಲ್ಲ, ಅದೇ ತುಂಬಾ ಇಷ್ಟ ಆಯ್ತು. ಹಾ? ಚೆನ್ನಾಗಿತ್ತು. ಲಾಸ್ಟ್ ಮೂಮೆಂಟ್ ತುಂಬಾ ಇಷ್ಟ ಆಯ್ತು. ಅವರಿಬ್ರು ಅಣ್ಣ ತಂಗಿ ಒಂದಾಗೋದು ತುಂಬಾ ಇಷ್ಟ ಆಯ್ತು. ಎಲ್ಲ ಚೆನ್ನಾಗಿತ್ತು ಮೂವಿ.
ಕ್ಲೈಮ್ಯಾಕ್ಸ್ ನನಗೆ ಇಷ್ಟ ಆಯ್ತು. ಅವ್ರ ಟ್ವಿಸ್ಟ್ ಕೊಟ್ಟಿದಾರಲ್ವಾ, ಟ್ವಿಸ್ಟ್ ನನಗೆ ಇಷ್ಟ ಆಯ್ತು, ಚೆನ್ನಾಗಿತ್ತು. ಫ್ಯಾಮಿಲಿ ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು. ಅಜಯ್ ರಾವ್ದು ಡಿಫ್ರೆಂಟ್ ಜೋನರ್ ನಾವು ನೋಡಿದ್ದು, ಸೊ ಚೆನ್ನಾಗಿದೆ. ಫ್ಯಾಮಿಲಿ ಕುತ್ಕೊಂಡು ನೋಡೋದು, ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು. ಸೊ ಎಲ್ಲರೂ ಬಂದು ನೋಡಿ ಮೂವಿ, ತುಂಬಾ ಚೆನ್ನಾಗಿದೆ.
ಅಜಯ್ ರಾವ್ ಅವ್ರನ್ನ ಲವರ್ ಬಾಯ್ ಆಗಿ ಬಹಳಷ್ಟು ನೋಡಿದೀವಿ, ಇದರಲ್ಲಿ ಒಂಥರ ಬೇರೆ ಕ್ಯಾರೆಕ್ಟರ್ ಇದೆ.
ಅದೇ ಅವ್ರನ್ನ ಡಿಫ್ರೆಂಟ್ ಆಗಿ ಇಷ್ಟು ಮಾಡಿರೋ ಮೂವೀಸ್ ಅಲ್ಲಿ ಒಂದ್ ಮೂವಿ ಇದೇ, ಬೇರೆ ಮೂವಿ. ಸೊ ಒಂಥರ ಡಿಫ್ರೆಂಟ್ ಜೋನಲ್ ನೋಡಿದ್ವಿ ಅಜಯ್ ರಾವ್ನ. ಸೊ ಚೆನ್ನಾಗಿತ್ತು, ಎಲ್ಲರೂ ಬಂದು ನೋಡ್ಬೋದು.
Thank
ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು movie. All the best to Vedaguru sir. ಅವರು ನಮಗೆ ತುಂಬಾ ಪರಿಚಯ ಇರೋರು. ಅವ್ರಿಗೆ ತುಂಬಾ ಯಶಸ್ಸು ಸಿಗ್ಲಿ, ಒಳ್ಳೇದಾಗ್ಲಿ ಈ ಫಿಲಮ್ ಇಂದ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ನೀಟಾಗಿ ಮಾಡಿದ್ದಾರೆ ಮೂವಿನ. ಎಲ್ಲೂ ಬೋರ್, ತುಂಬಾ ಬೋರ್ ಏನ್ ಅನ್ಸಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಎಮೋಷನಲಿ ತುಂಬಾ ಕನೆಕ್ಟ್ ಮಾಡ್ಕೊ ಮಾಡ್ಕೊಂಡ್ವಿ ಎಲ್ಲರೂ. It was a very good movie. Thank you. ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಅನುಪಮ ಮೇಡಮ್ ಅವರು ಚೆನ್ನಾಗಿ ಮಾಡಿದ್ದಾರೆ, ಅಜಯ್ ಸರ್ ಚೆನ್ನಾಗಿ ಮಾಡಿದ್ದಾರೆ. It was a complete good movie. Thank you.
ಯಾರು? ಓ, definitely definitely. Thank you.
ಹಾಂ ಸರ್, ಫಿಲಮ್ ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಕನ್ನಡನ ಪ್ರೋತ್ಸಾಹ ಮಾಡಿ. ಒಂದು ಒಳ್ಳೆ ಕಾನ್ಸೆಪ್ಟ್ ಇದೆ, ಯಾರು ಕೆಟ್ಟವರಲ್ಲ, ಅದಕ್ಕೊಂದು ರೀಸನ್ ಇರುತ್ತೆ, ಅದನ್ನು ಎಲ್ಲರೂ ಬಂದು ನೋಡಬೇಕು. ಕನ್ನಡನ ಪ್ರೋತ್ಸಾಹ ಮಾಡಿ. ಫಸ್ಟ್ ಡೇ ಫಸ್ಟ್ ಶೋಗೆ ಬಂದು ತುಂಬ ಖುಷಿ ಆಯಿತು. Thank you.
Sir, ಎಲ್ಲ ಒಂದ್ ಕಡೆ ಕನ್ನಡ ಇಂಡಸ್ಟ್ರಿ ಮತ್ತೆ ಕಮ್ ಬ್ಯಾಕ್ ಆಗ್ತಾ ಇದೆಯಾ ಅಂತ ಅನಿಸ್ತಾ ಇದೆಯಾ?
Hundred percent sir. ನಾವು ತುಂಬ ವರ್ಷಗಳಾಗಿತ್ತು, ಇವಾಗ ಫಸ್ಟ್ ಡೇ ಫಸ್ಟ್ ಶೋಗೆ ಬಂದಿದ್ದೀವಿ ಅಂದರೆ ನೀವೇ ಯೋಚನೆ ಮಾಡಿ. ಸೊ ನಮ್ಮ ಕೆಲಸ ಬಿಟ್ಟು ಬಂದರೂ ಕೂಡ ಒಂದು ಖುಷಿ ಆಯಿತು, ಒಂದು ಒಳ್ಳೆ ಫಿಲಮ್.
ಏನ್ ಹೇಳಕ್ ಇಷ್ಟಪಡ್ತೀರಾ?
ಬನ್ನಿ, ಪ್ರೋತ್ಸಾಹ ಮಾಡಿ, ಒಳ್ಳೆ ಫಿಲಮ್ಗೆ ನಿಮ್ಮ ಪ್ರೋತ್ಸಾಹ ಇರಲಿ. Thank you.
Hair style, look, ಅವ್ರದ್ದೊಂದು ಮಾಸು ಸೈಕಿಕ್ ಕ್ಯಾರೆಕ್ಟರು ನಂಗೆ ತುಂಬ ಇಷ್ಟ ಆಯಿತು. ಅವ್ರದ್ದು ಡಿಫ್ರೆಂಟ್ ಆ್ಯಂಗಲ್ ಆ್ಯಕ್ಟಿಂಗು ನೋಡಿ ತುಂಬ ಖುಷಿ ಆಯಿತು. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ರೆ ಚೆನ್ನಾಗಿ ಅನ್ಸುತ್ತೆ. ಮತ್ತು ಎಮೋಷ್ನಲ್ಲು, ಆ ತಾಯಿದು ಬಾಂಡಿಂಗು, ಎಮೋಷ್ನಲ್ಲು, ಆ ಸ್ಟೋರಿ ತುಂಬ ಚೆನ್ನಾಗಿದೆ ಚೆನ್ನಾಗಿದೆ. ಫ್ಯಾಮಿಲಿ ಎಲ್ಲ ನೋಡ್ಬೋದು. ಬಟ್ ಹೀರೋಯಿನ್ನು ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಮಾತ್ರ ಸೀಮಿತ, ಸ್ಟೋರಿಗೆ ಎಷ್ಟು ಬೇಕೋ ಅಷ್ಟೇ. ಅನವಶ್ಯಕವಾಗಿ ಸಾಂಗ್ ಆಗಲಿ ಬೇರೆ ಆಗಲಿ ಏನು ಆ ಥರ ಎಲ್ಲ ಏನು ಇಟ್ಟಿಲ್ಲ. ಮೂವಿ ಮಾತ್ರ ತುಂಬ ಚೆನ್ನಾಗಿದೆ, ಫ್ಯಾಮಿಲಿ ಎಲ್ಲ ನೋಡ್ಬೋದು, ತುಂಬ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿತ್ತು. ಇವಾಗ ತುಂಬಾ ಹೆಣ್ಮಕ್ಳನ್ನೆಲ್ಲ ಆ ಥರ ತುಂಬಾ ಕ್ರೈಮ್ ಮಾಡ್ತಿರ್ತಾರಲ್ಲ, ಆದ್ರೆಲ್ಲ ಆಪೋಸಿಟ್ ಆಗಿ ಇವರು ತುಂಬಾ ಚೆನ್ನಾಗಿ ಮಾಡಿದ್ರು. ಅಂತವ್ರೆಲ್ಲ ಶಿಕ್ಷೆ ಕೊಡೋದು ಡೈರೆಕ್ಟ್ ಆಗಿ ಇವರೇ ಕೊಟ್ಬಿಡ್ತಾ ಇದ್ರು. ಅದು ತುಂಬಾ ತುಂಬಾ ಇಷ್ಟ ಆಯ್ತು.
ಎಲ್ಲ ಸ್ಟೋರಿ ಚೆನ್ನಾಗಿದೆ. ನನ್ನ ಮಗನೇ ಚೈಲ್ಡ್ ಹೀರೋ ಆಗಿ ಮಾಡಿರೋದು, ಅದನ್ನ ತುಂಬ ಖುಷಿ ಆಯಿತು ನೋಡಿ, ಚೆನ್ನಾಗಿ ಮಾಡಿದ್ದಾರೆ.
ಬನ್ನಿ, ಹೆಂಗ ನಿಮಗೆ ಅಜಯ್ ಸರ್ ಜೊತೆ ನೀವು ಆಕ್ಟಿಂಗ್ ಮಾಡಿ ಹೆಂಗ?
ಇಷ್ಟ ಆಯ್ತು. ಫಸ್ಟ್ ಟೈಮ್ ದೊಡ್ಡ ಹೀರೋ ಜೊತೆ ಆಕ್ಟಿಂಗ್ ಮಾಡಿರೋದು ಚೆನ್ನಾಗಿತ್ತು. ಸಪೋರ್ಟ್ ಮಾಡಿ ಪ್ಲೀಸ್.
ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ಇದೆಲ್ಲ ನೋಡಿ ಕ್ರಿಮಿನಲ್ಸ್ ಎಲ್ಲ ಇದನ್ನ ನೋಡಿ ಸ್ವಲ್ಪ ಭಯ ಬೀಳ್ಬೇಕು, ಆ ಥರ ಅನ್ನಿಸ್ತು. ತುಂಬಾ ಚೆನ್ನಾಗಿದೆ.
ಆಕ್ಟಿಂಗ್ ಹೆಂಗ ಅನಿಸ್ತು ಅಜಯ್ ಸರ್?
ಸೂಪರ್ ಆಗಿದೆ ಸರ್, ಅಜಯ್ ಸರ್ದು ಸೂಪರ್ ಆಗಿದೆ. ಇದೊಂಥರ ಯಾವಾಗಲೂ ಲವ್ಲಿ ಬಾಯ್ ತರ ಕಾಣಿಸ್ತಿದ್ರು ಅವರು, ಬಟ್ ಇದರಲ್ಲಿ ತುಂಬಾ ಡಿಫರೆಂಟ್ ಆಗಿದಾರಲ್ಲ, ತುಂಬಾ ಚೆನ್ನಾಗಿದೆ.
ಫಿಲಮ್ ಮಾತ್ರ ಏನಿತ್ತು ಚೆನ್ನಾಗಿ ಮಾಡೋರೆ, ನಂಗೆ ತುಂಬ ಖುಷಿ ಆಗಾಯಿತು. ನಾನು ಇನ್ನೊಂದು ಸಾರಿ ನೋಡ್ಬೇಕು ಅನ್ಸುತ್ತೆ. ಫಿಲಮ್ ಚೆನ್ನಾಗಾಯ್ತು.